ಕಡಬ ತಾಲೂಕಿನ ಐತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಂತಿಬೆಟ್ಟು ಎಂಬಲ್ಲಿ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಸುಮಾರು ಮೂವತ್ತು ಮಂದಿ ಬಡಕೂಲಿ ಕಾರ್ಮಿಕರಿಗೆ ನಿವೇಶನವನ್ನ ಮಂಜೂರು ಮಾಡಿದೆ. ಅಂದಿನ ಸರ್ಕಾರ ಹಕ್ಕುಪತ್ರ ನೀಡಿದ್ದು ಸರ್ವೆ ನಂಬರ್ ತೊಂಬತ್ತು ದೃಢವಾಗಿದೆ. ಅಲ್ಲದೆ ಐತೂರು ಗ್ರಾಮ ಪಂಚಾಯತ್ಗೆ ಕಂದಾಯ ಇಲಾಖೆ ನಿವೇಶನವನ್ನ ಹಸ್ತಾಂತರ ಕೂಡ ಮಾಡಿದೆ. ಜೊತೆಗೆ ಆ ಸ್ಥಳದಲ್ಲಿ ಐತೂರು ಗ್ರಾಮ ಪಂಚಾಯತ್ ಮೂಲಭೂತ ಸೌಕರ್ಯಗಳಾದ ಬೋರ್ವೆಲ್, ನೀರಿನ ಟ್ಯಾಂಕ್ ಎಲ್ಲವೂ ಮಾಡಿದೆ. ಆದ್ರೆ ಫಲಾನುಭವಿಗಳಿಗೆ ಹಕ್ಕುಪತ್ರ ಇದ್ರೂ ನಿವೇಶನ ಇನ್ನೂ ದೊರಕಿಲ್ಲ. ಆ ಫಲಾನುಭವಿಗಳು ಈಗಲೂ ಬಾಡಿಗೆ ಮನೆಯಲ್ಲೇ ನೆಲೆಸಿದ್ದಾರೆ. ಕಂದಾಯ ಇಲಾಖೆ ಕೆಲ ವರ್ಷಗಳ ಹಿಂದೆಯೇ ಗಡಿ ಗುರುತು ಮತ್ತು ಪ್ಲಾಟಿಂಗ್ ಮಾಡಿ ಗ್ರಾಮ ಪಂಚಾಯತ್ಗೆ ನಿವೇಶನವನ್ನ ಹಸ್ತಾಂತರ ಮಾಡಿದೆ. ಆದ್ರೆ ಮೂವತ್ತು ಮಂದಿಗೆ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲೇ ಹಕ್ಕುಪತ್ರ ದೊರಕಿದ್ರು ನಿವೇಶನ ಇಲ್ಲಿವರೆಗೂ ಸಿಕ್ಕಿರ್ಲಿಲ್ಲ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಕಡಬಾದಲ್ಲಿ ನಡೆದ ಜಿಲ್ಲಾ ಉಸ್ತುವಾರಿ ಸಚಿವರ ಜನತಾ ದರ್ಶನದಲ್ಲಿ ಓರ್ವ ಫಲಾನುಭವಿ ಹನುಮಂತನ್ ಎಂಬವರು ಈ ಬಗ್ಗೆ ದೂರನ್ನ ನೀಡಿದ್ರು. ಬಳಿಕ ತಹಶೀಲ್ದಾರರು ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಐತೂರು ಗ್ರಾಮ ಪಂಚಾಯಿತಿಗೆ ಪತ್ರವನ್ನ ಬರೆದಿದ್ರು. ಆದ್ರೆ ಕ್ರಮ ಜರುಗಿಸಬೇಕಾದ ಪಿಡಿಒ ಮಾತ್ರ ಮೌನ ವಹಿಸಿದ್ದಾರೆ ಎಂದು ಫಲಾನುಭವಿಗಳು ಆರೋಪಿಸಿದ್ದಾರೆ.
ನಾವು ಕಡಬ ತಾಲೂಕು ಐತೂರು ಗ್ರಾಮದಲ್ಲಿ ವಾಸಿಸುತ್ತಿದ್ದೇವೆ. ಆದರೆ ನಮಗೆ ಸ್ವಂತ ಮನೆ ಇಲ್ಲ. ಸ್ವಂತ ಮನೆಗೆ ಅಂತೇಳಿ ನಮಗೆ ವಿನಯ್ ಕುಮಾರ್ ಸೊರಕೆ ಅವರು ಹಕ್ಕುಪತ್ರ ಕೊಟ್ಟಿದ್ದಾರೆ. ಆದರೆ ಆ ಅವತ್ತಿನಿಂದ ಇವತ್ತಿನವರೆಗೆ ನಮಗೆ ಸರಿಯಾದ ರೀತಿಯಲ್ಲಿ ಒಂದು ನಮಗೆ ಇಲ್ಲಿ ನೀವು ಕೂತುಕೊಳ್ಳಿ ಅಂತೇಳಿ ನಮಗೆ ಒಂದು ಕಡೆ ಕರ್ಕೊಂಡೋಗಿ ನಮ್ಮನ್ನು ತೋರಿಸಿ ಕೊಡಲಿಲ್ಲ ಸರ್. ಇಷ್ಟರವರೆಗೆ ನಾವು ಎಷ್ಟೋ ಪ್ರಯತ್ನ ಪಟ್ಟಿದ್ದೇವೆ, ಎಲ್ಲ ಆಫೀಸುಗಳಿಗೆ ಹೋಗಿದ್ದೇವೆ, ಎಲ್ಲ ಆಫೀಸ್ಗೆ ಮನವಿ ಕೊಟ್ಟಿದ್ದೇವೆ, ಬಾಯಲ್ಲಿ ಮಾತಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಎಷ್ಟು ಆದ ನಂತರ ನಮಗೆ ಒಂದು ಸ್ವಂತ ಮನೆ ಇಲ್ಲ ಅಂತೇಳಿ ನಮಗೆ ತುಂಬ ಬೇಜಾರಾಗ್ತಾ ಉಂಟು. ಇಷ್ಟರವರೆಗೆ ನಾವು ಇಲ್ಲಿ ಈ ಭಾರತ ದೇಶದಲ್ಲಿ ಬಂದು ನಾವು ಮತ ಚಲಾಯಿಸ್ತೇವೆ, ಮತ ಹಾಕ್ತೇವೆ. ಯಾವ ಪಕ್ಷದವರು ನಮಗೆ ಈಗ ಬಂದು ಉಪಕಾರ ಉಪಕಾರ ಮಾಡುವಾಗೆ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ನಾವು ತುಂಬ ಮನಸ್ಸು ನೊಂದು ಈ ಮಾತುಗಳನ್ನು ಆಡ್ತಿದ್ದೇವೆ. ಪಿ ಡಿ ಒ ಅವರು ನಮ್ಮನ್ನು ಕರ್ಕೊಂಡು ಬಂದರು, ಜಾಗ ಎಲ್ಲ ಕ್ಲೀನ್ ಮಾಡಿ, ಕಾಡೆಲ್ಲ ಕಡಿದು ಕ್ಲಿಯರ್ ಮಾಡಿ ನಿಮಗೆ ಜಾಗ ತೋರಿಸ್ತೇನೆ ಅಂತೇಳಿ ಕರ್ಕೊಂಡು ಬಂದರು ಒಮ್ಮೆ. ಮತ್ತು ಅವರು ಎಂತ ಹೇಳಿದರು ಅಂತ ಹೇಳಿದ್ರೆ, ನಿಮಗೆ ಯಾರು ನಿಮಗೆ ಜಾಗ ಅಲ್ಲಿ ಕೊಡ್ತೇನೆ ಅಂತ ಹೇಳಿದ್ದು, ಯಾರು ನಿಮ್ಮನ್ನು ಯಾರು ಬರಲಿಕ್ಕೆ ಹೇಳಿದ್ದು? ಹಾಗೆ ಹೇಳಿದೆ, ನಮ್ಮಲ್ಲಿ ಕೆಲಸ ಮಾಡಿಸಿದ್ದಾರೆ, ನಮಗೆ ಒಂದು ಹೊತ್ತಿನ ಊಟ ಕೊಟ್ಟಿದ್ದಾರೆ, ನಮಗೆ ಸಂಬಳ ಏನು ಇಷ್ಟರವರೆಗೆ ಕೊಡಲಿಲ್ಲ, ನಾವೇನು ಸಂಬಳ ಏನು ತಗೊಳ್ಳಿಲ್ಲ. ಹಾಗೇ ನಾವೇ ಸ್ವಲ್ಪ ಇದಕ್ಕೆಲ್ಲ ಖರ್ಚು ಮಾಡಿದ್ದೇವೆ, ಜೆ ಸಿ ಬಿ ಇದೆಲ್ಲ ಕೊಟ್ಟಿದ್ದೇವೆ ಸ್ವಲ್ಪ ನಾವು. ಆ ರೀತಿ ಇರುವಾಗ ನಮಗೆ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇದು ನಮ್ಮ ನಮ್ಮ ಕೈಯಲ್ಲಿ ಹಕ್ಕುಪತ್ರ ಉಂಟು. ನಮಗೆ ಹಕ್ಕುಪತ್ರ ಇದ್ದಾಗೆ ಅಷ್ಟು ಅವರು ಜಾಗ ಒಂದು ಕರೆಕ್ಟಾಗಿ ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ತೋರಿಸಿಕೊಟ್ರೆ ನಾವು ಬಂದು ಕೂತ್ಕೊಳ್ಬೋದು.
ಅಲ್ಲದೆ ನಮಗೆ ಸಂಬಳವೂ ನೀಡಿಲ್ಲ, ನಮಗೆ ಸಿಗಬೇಕಾದ ನಿವೇಶನವನ್ನ ತೋರಿಸದೆ ನಮ್ಮ ಮೇಲೆ ದಬ್ಬಾಳಿಕೆಯನ್ನ ತೋರ್ತಿದ್ದಾರೆ ಎಂದು ಫಲಾನುಭವಿಗಳು ಆರೋಪಿಸಿದ್ದಾರೆ. ಸದ್ಯ ಒಂದು ವಾರದ ಒಳಗೆ ಐತೂರು ಪಂಚಾಯತ್ನ ಸಂಬಂಧಪಟ್ಟ ಅಧಿಕಾರಿಗಳು ಸರಿಯಾದ ಮಾಹಿತಿ ಮತ್ತು ನಿವೇಶನದ ಬಗ್ಗೆ ತಿಳಿಸದಿದ್ದಲ್ಲಿ ಕಡಬ ತಾಲೂಕು ಪಂಚಾಯತ್ ಮುಂಭಾಗ ಪ್ರತಿಭಟನೆಯ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಈ ಬಗ್ಗೆ ಪಂಚಾಯತ್ನ ಪಿಡಿಒ ಸುಜಾತ ಅವರಲ್ಲಿ ಮಾಧ್ಯಮದವರು ವಿಚಾರಿಸಿದಾಗ ಹಕ್ಕುಪತ್ರ ದೊರಕಿದ ಅವಧಿಯಲ್ಲೇ ಫಲಾನುಭವಿಗಳು ಅಲ್ಲಿ ನೆಲೆಸಿರ್ಲಿಲ್ಲ. ಅಲ್ಲದೆ ಆ ಸ್ಥಳದಲ್ಲಿ ಮೊದಲೇ ಗೊಂದಲವಿತ್ತು. ಪಂಚಾಯತ್ ಆಡಳಿತ ಮಂಡಳಿ ನಿರ್ಧಾರ ತೆಗೆದುಕೊಳ್ಬೇಕು, ಹಾಗಾಗಿ ಅದು ಕಡತ ವಿಲೇವಾರಿಗೆ ಕಾಲಾವಕಾಶ ತೆಗೆದುಕೊಂಡಿದೆ ಎಂತಾರೆ.
ನಮಗೆ ರಿಟರ್ನ್ ಆಗದ ಮೇಲೆ ನಮಗೆ ಮನೆ ಯಾವುದು ಇಲ್ಲ. ಹಾಗಾದರೆ ನಾವು ಮನೆಗೋಸ್ಕರ ಇಲ್ಲಿ ಸೈಟ್ ವರ್ಗಾವಣೆ ಮಾಡಿದ್ದಾರೆ, ಅದನ್ನು ಈಗ ಕೊಡುವುದೇ ಇಲ್ಲ ಅವರು. ಪಂಚಾಯತಲ್ಲಿರುವ ಪಿ ಡಿ ಒ ಕೂಡ ನಾವು ಎಷ್ಟೋ ಹೇಳಿದರೂ ಕೂಡ ಅವರು ಅದರ ಬಗ್ಗೆ ಗಮನ ಇಟ್ಕೊಳ್ಳೋದಿಲ್ಲ, ಅವರು ಮಾತಾಡೋದೇ ಬೇರೆ. ಹಾಗೆ ಆದರೆ ಇಲ್ಲಿ ಎಲ್ಲರಲ್ಲಿಯೂ ನಾವು ಹೋಗಿದ್ದೇವೆ. ಅದೇ ಥರ ನಾವು ಇಲ್ಲಿ ಎಲೆಕ್ಷನ್ ಸಮಯದಲ್ಲಿ ಕೂಡ ನಾವು ಇದರ ಬಗ್ಗೆ ಅಲ್ಲಿ ನಾವು ಎಷ್ಟೋ ಹೇಳಿ ಕೂಡ ನಮಗೆ ಅಲ್ಲಿ ಅದನ್ನು ಮಾಡಿಕೊಡುವುದಿಲ್ಲ. ನಮಗೆ ತಿಳುವಳಿಕೆ ಮಾತ್ರ ಅಲ್ಲ, ಯಾವುದು ಕೂಡ ನಮಗೆ ಕಡಿಮೆ ಇದ್ದ ಕಾರಣ ನಮಗೆ ವಂಚನೆ ಮಾಡ್ತಾರೆ. ಇದನ್ನು ಗಮನ ಇಟ್ಕೊಂಡು ನಾವು ಇದು ಇದು ತೊಂಬತ್ತು ಬಾರು
ಎಷ್ಟು ಸರ್ವೆ ನಂಬರ್ ಇದು? ಒಂಬತ್ತು.
ಅದನ್ನು ಖಂಡಿತವಾಗಿ ಮಾಡಿಕೊಡ್ಬೇಕಂತೇಳಿ ನಾವು ಮನವಿ ಮಾಡಿಕೊಳ್ಳಿ. ಒಂದು ವೇಳೆ ತಪ್ಪಿದರೆ ನಾವು ಇದೇ ನಾವು ಮೂ ಪಂಚಾಯತ್ ಅಂದರೆ ಮೂರು ಡಿವಿಷನ್ ಸಂಬಂಧಪಟ್ಟು ನಾವು ಎಲ್ಲರೂ ಪಂಚಾಯತಲ್ಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತೇವೆ.